ಕೇಂದ್ರ ಇದರ ಉದ್ಘಾಟನೆಯನ್ನು ಮಾಡಲಿಕ್ಕೆ ನನಗೆ ಬಹಳ ಖುಷಿ ಆಗ್ತದೆ. ಮನೋವೈದ್ಯನಾಗಿ ನಾನು ಕಂಡುಕೊಂಡಿರುವುದೇನೆಂದರೆ, ಬೇರೆ ಕಾಯಿಲೆಗಳಿಗಿಂತ ಈ ಮಾನಸಿಕ ಕಾಯಿಲೆ ಇರುವವರು ಚೇತರಿಕೆಗೊಳ್ಳುವುದು, ಕಳಂಕವಿಲ್ಲದೆ ಬದುಕುವುದು ಸಮಾಜದಲ್ಲಿ ಬಹಳ ಕಷ್ಟ. ನಾವು ಎಷ್ಟೇ ಹೇಳಿದರೂ ಕೂಡ ಸಮಾಜ ಹೆಚ್ಚಾಗಿ ಈ ಇಂಗ್ಲೀಷ್ನಲ್ಲಿ ಲಿಪ್ ಸಿಂಪತಿ ಅಂತ ಹೇಳ್ತೇವೆ, ಅಥವಾ ಕ್ರಾಕೊಡೈಲ್ ಟಿಯರ್ಸ್, ಮೊಸಳೆ ಕಣ್ಣೀರು ಅಂತ, ಇದನ್ನು ಮಾತ್ರ ಕೊಡುತ್ತೆ. ಮಾನಸಿಕ ಸಮಸ್ಯೆ ಇರುವವರು ಸಮಾಜದಲ್ಲಿ ಬೇರೆ ಕಾಯಿಲೆಗಳ ಹಾಗೆ ಅವರಿಗೆ ಬದುಕಲಿಕ್ಕೆ ಸಮಾಜವೇ ಬಿಡುವುದಿಲ್ಲ. ಇದು ನಾನು ಕಂಡುಕೊಂಡಂತಹ ಸತ್ಯ. ಸೊ ಅಲ್ಲಲ್ಲಿ ಅದನ್ನು ಹೋಗಲಾಡಿಸಲಿಕ್ಕೆ ಹಾನೆಸ್ಟ್ ಪ್ರಯತ್ನಗಳು ನಡೆಯುತ್ತೆ. ಬಹುಶಃ ಅದನ್ನು ನಾನು ಈ ಥರದ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವುದನ್ನು ಮಿತ್ರ ಗಿರೀಶ್ ಮತ್ತು ದಿನೇಶ್ ಹೆಗಡೆಯವರ ಕೆಲವು ಕಾರ್ಯಕ್ರಮಗಳಲ್ಲಿ ನೋಡಿದ್ದೇನೆ. ಸೊ ಆದ್ದರಿಂದ ಈ ಕಾರ್ಯಕ್ರಮ ಕೂಡ ಒಂದು ಯಶಸ್ವಿಯಾಗಿ ನಡೆಯುತ್ತೆ. ಮುಂದೆ ನಮ್ಮ ಎ ವಿ ಬಾಳಿಗ ಚಾರಿಟೀಸ್ನಿಂದ ಏನು ಸಹಾಯ ಬೇಕು, ಮುಖ್ಯವಾಗಿ ಇಲ್ಲಿ ಹತ್ತಿರದ ಬ್ರಹ್ಮಾವರ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಪ್ರತಿ ತಿಂಗಳ ಮೊದಲ ಬುಧವಾರ ರೋಟರಿ ಕ್ಲಬ್ ಬ್ರಹ್ಮಾವರದವರೊಂದಿಗೆ ಒಂದು ಉಚಿತ ಮಾನಸಿಕ ಆರೋಗ್ಯ ತಪಾಸಣಾ ಶಿಬಿರವನ್ನು ಕಳೆದ 22 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಮೊದಲು ಅದು ಸರ್ಕಾರಿ ಆಸ್ಪತ್ರೆಯಲ್ಲಿತ್ತು. ಅಲ್ಲಿ ಜಾಗ ಸಾಲದೇ ಇರುವಂಥ ಕಾರಣದಿಂದಾಗಿ ರೋಟರಿ ಭವನಕ್ಕೆ ಅದನ್ನು ಸ್ಥಳಾಂತರ ಮಾಡಿದ್ದೇವೆ. ಆದರೂ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಸಹಾಯವನ್ನು ಕೂಡ ಅಲ್ಲಿ ಪಡಿತಾ ಇದ್ದೇವೆ. ಸುಮಾರು 350ಕ್ಕೂ ಹೆಚ್ಚು ರೋಗಿಗಳು ಪ್ರತಿ ತಿಂಗಳ ಮೊದಲ ಬುಧವಾರ ಅಲ್ಲಿ ಸಹಾಯವನ್ನು ಪಡೀತಾರೆ. ಇದನ್ನು ನಿಮ್ಮ ಗಮನಕ್ಕೆ ಯಾಕೆ ತರ್ತಾ ಇದ್ದೇನೆಂದರೆ, ಈ ಪರಿಸರದಲ್ಲಿ ಮಾನಸಿಕ ಸಮಸ್ಯೆಗಳಿಂದ ಬಳಲ್ತಾ ಇರುವವರು ಬಹಳಷ್ಟು ಜನ ಇದ್ದಾರೆ. ಆದರೆ ಅವರಿಗೆ ಮುಖ್ಯವಾದ ಸಮಸ್ಯೆ ಏನಂದರೆ, ಈ ಮಾನಸಿಕ ಕಾಯಿಲೆಗಳಲ್ಲಿ ಒಂದು ಎಲ್ಲ ವರ್ಗವನ್ನು ಕಾಡುವುದು ಕಳಂಕ, ಎರಡನೇದು ಮೂಢನಂಬಿಕೆ, ಮೂರನೇದು ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲದೆ ಇರೋದು. ಇಲ್ಲಿ ಏನಾಗ್ಬಿಡುತ್ತಂದರೆ, ಈ ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇರುವವರು ಸಮಾಜದಲ್ಲಿ ದುಡಿಮೆ ಮಾಡಲಿಕ್ಕೆ ಅಶಕ್ತರಾಗಿರ್ತಾರೆ, ಚಿಕಿತ್ಸೆ ಸಿಗದೇ ಇದ್ದಾಗ. ಸೊ ಅವರು ದುಡಿಮೆ ಮಾಡಲಿಕ್ಕೆ ಅಶಕ್ತರಾಗಿದ್ದಂಥ ಸಂದರ್ಭದಲ್ಲಿ ಅವ್ರಿಗೋಸ್ಕರ ದುಡ್ಡು ಖರ್ಚು ಮಾಡುವುದು ಸಮಾಜಕ್ಕೆ ಅಥವಾ ಮನೆಯವರಿಗೆ ಕೂಡ ಕಷ್ಟಕರ. ಅದು ನಿಜವಾಗಲೂ ಹೌದು ಕೂಡ. ಯಾಕಂದರೆ ನಾನು ನೋಡಿದ್ದೇನೆ, ನಮ್ಮಲ್ಲಿ ಬರುವ ಪೇಷಂಟ್ಸು ಅವರ ಮನೆಯವರಿಗೆ ಮಿನಿಮಮ್ ವೇಜಸ್ ಅಂತ ತಗೊಂಡ್ರೆ 19,000, 17,000 ಈ ಥರ ಮ್ಯಾಕ್ಸಿಮಮ್ ಸಂಬಳ ಇರುತ್ತೆ. 13-14 ಸಾವಿರದ ಮೇಲೆ ಸಂಬಳ ಇರುತ್ತೆ. 19 ನಾನು ನೋಡಿರುವ ಹಾಗೆ ಸರಾಸರಿ. ಅದರಲ್ಲಿ 5,000, 6,000 ಈ ರೋಗಿಯ ಮಾತ್ರೆಗಳಿಗೆ, ಒಬ್ಬನ ಮಾತ್ರೆಗಳಿಗೆ ಖರ್ಚು ಮಾಡಿದರೆ ಅವನು ಇಡೀ ಕುಟುಂಬವನ್ನು ನಡೆಸುವುದು ಹೇಗೆ? ಕೆಲವು ಸರಿ ಒಂದೇ ಕುಟುಂಬದಲ್ಲಿ ಇಬ್ಬರಿಗೆ ಕಾಯಿಲೆ ಇರುತ್ತೆ. ಇಬ್ಬರಿಗೂ ಕಾಯಿಲೆ ಇದ್ದರೆ ಸುಮಾರು 10,000 ರೂಪಾಯಿ ಖರ್ಚು ಮಾಡುವುದು ಹೇಗೆ? ಸೊ ಇದು ನಿಜವಾಗ್ಲೂ ನಾನು ನೋಡಿದಂತಹ ಒಂದು ಪರಿಸ್ಥಿತಿ. ಸೊ ಆ ಹಿನ್ನೆಲೆಯಲ್ಲಿ ಈ ಸರ್ಕಾರದ ಕಾರ್ಯಕ್ರಮಗಳು, ಸರ್ಕಾರದ ಮಾನಸಿಕ ಆರೋಗ್ಯ ಕೇಂದ್ರಗಳು ಅತಿ ಅಗತ್ಯ. ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳು, ಅಲ್ಲಿ ಕೂಡ ಮಾನಸಿಕ ಆರೋಗ್ಯ ಕೇಂದ್ರದ ಮಾನಸಿಕ ಆರೋಗ್ಯ ಚಿಕಿತ್ಸೆಯನ್ನು ತಿಂಗಳಿಗೆ ಒಂದ್ಸರಿ ಆರಂಭಿಸಿದ್ವಿ. ಅದರ ಒಂದು ಏನು ನಾನು ನೋಡಿದ್ದೇನೆ ಅಲ್ಲಿ, ಅದನ್ನು ನಿಮ್ಮ ಅಪನಂಬಿಕೆಗಳು, ಇವರು ಎಂದಿಗೂ ಸರಿಯಾಗಲ್ಲ, ಇವರು ಮುಂದೆ ನಾರ್ಮಲ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಇದು ದೊಡ್ಡ ತಪ್ಪು ಕಲ್ಪನೆ. ಮಾನಸಿಕ ಕಾಯಿಲೆ ಯಾರಿಗೂ ಕೂಡ ಬರ್ಬೋದು. ದೊಡ್ಡ ವ್ಯಕ್ತಿಗಳು ಮಾನಸಿಕ ಕಾಯಿಲೆಯಿಂದ ಬಳಲಿ ಚಿಕಿತ್ಸೆ ಪಡೆದು ಪುನಃ ತಮ್ಮ ಕೆಲಸವನ್ನು ಮಾಡಿದವರು ಬಹಳಷ್ಟು ಜನ ಇದ್ದಾರೆ. ಆದರೆ ಅದನ್ನು ಹೇಳಲ್ಲ ಹೇಳಲ್ಲ ಯಾಕಂದರೆ ಈ ಕಳಂಕದಿಂದ. ನನಗೆ ಮಾನಸಿಕ ಕಾಯಿಲೆ ಇದೆ ಅಂತ ನಾನು ಹೇಳಿದರೆ ಜನ ನಮ್ಮನ್ನು ಬೇರೆ ಥರ ನೋಡ್ತಾರೆ ಅನ್ನುವ ಕಾರಣದಿಂದಾಗಿ ಯಾರು ಹೇಳ್ಕೊಳ್ಳೋದಿಲ್ಲ. ಸೊ ನೀವು ಒಂದು ಮೊದಲನೇದೇನು ತಿಳ್ಕೊಳ್ಬೇಕು ಅಂದರೆ, ದೈಹಿಕ ಕಾಯಿಲೆ ಡಯಾಬಿಟೀಸ್ ಇರುವವರು ಹೇಗೆ ಸಮಾಜದಲ್ಲಿ ಸರಿಯಾಗಿ ಕೆಲಸ ಮಾಡಿಕೊಂಡು ಬದುಕಬಹುದು, ಹೃದಯ ಸಂಬಂಧಿ ರೋಗ ಇದ್ದವರು ಹೇಗೆ ಸಮಾಜದಲ್ಲಿ ಬದುಕಬಹುದು, ಇದು ಫಸ್ಟ್ ನಿಮ್ಗೆ ಗೊತ್ತಿರಬೇಕಾದಂಥ ವಿಷಯ. ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ರು ಕೂಡ ಹಲವು ಸಂದರ್ಭದಲ್ಲಿ ಈ ಸೋ ಕಾಲ್ಡ್ ನಾರ್ಮಲ್ ವ್ಯಕ್ತಿಗಳು ಅವರನ್ನು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಯಾವಾಗಲೂ ಅವನಿಗೆ ಕಾಯಿಲೆ ಇತ್ತು, ಕಾಯಿಲೆ ಇತ್ತು ಅಂತ. ಇನ್ಫ್ಯಾಕ್ಟ್ ನಮ್ಮ ಸಂಸ್ಥೆಯಲ್ಲಿ 107 ಜನ ಕೆಲಸ ಮಾಡ್ತಾರೆ. 10% ಮಾನಸಿಕ ಸಮಸ್ಯೆಯಿಂದ ಚೇತರಿಸಿಕೊಂಡವರು, ಚಿಕಿತ್ಸೆ ಪಡಿತಾ ಇರುವವರು ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೇನೆಂದರೆ, ನನ್ನ ಒಂದು ಅನಿಸಿಕೆ ಏನಂದರೆ, ನಾವು ಒಂದು ಮಾನಸಿಕ ಆರೋಗ್ಯ ಆಸ್ಪತ್ರೆಯಾಗಿ ನಾವೇ ಅದನ್ನು ಮಾಡದೇ ಇದ್ರೆ ಬೇರೆ ಯಾರು ಮಾಡ್ತಾರೆ? ಸೊ ನಾನು ಕಂಡುಕೊಂಡ ಹಾಗೆ ಹೆಚ್ಚಿನವರು ಯಾವುದೇ ಸಮಸ್ಯೆ ಇಲ್ಲದೆ ಸಮಾಜದಲ್ಲಿ ಬದುಕಿರಲಿಕ್ಕೆ ಸಾಧ್ಯತೆ ಇದೆ. ಸೊ ನಾವು ಅವರನ್ನು ಅವರ ವಿಷಯದಲ್ಲಿ ಕಳಂಕಿತರನ್ನಾಗಿ ಅವರನ್ನು ಮಾಡುವುದು, ಅಥವಾ ಅವ್ರಿಗೆ ಒಂದು ಕಾಯಿಲೆ ಇದೆ, ಅವ್ರು ಆ ಕಡೆ ಈ ಕಡೆ ಹೋಗುವಾಗ ಕೈ ಹೀಗೆ ಮಾಡೋದು. ನಾನು ಮೆಡಿಕಲ್ ಕಾಲೇಜಿನಲ್ಲಿ ನೋಡಿದ್ದೇನೆ, ಮಾನಸಿಕ ರೋಗ ತಜ್ಞರು ಹೋಗ್ತಾ ಇದ್ರೆ ನೋಡಿ ಇವರು ಹೋಗ್ತಾ ಇದ್ದಾರೆ ಅಂದರೆ, ಈ ಒಂದು ತಪ್ಪು ನಂಬಿಕೆ ಏನಿದೆ ಅಂದರೆ, ಪೇಷಂಟ್ ನೋಡಿ ನೋಡಿ ಡಾಕ್ಟ್ರು ಕೂಡ ಪೇಷಂಟ್ ಥರ ಆಗ್ತಾರೆ ಅಂತ.
ಇದು ನಾನು ಮಿಷನ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಆಗ ಇನ್ನೂ 4 ವರ್ಷ ಆಗಿತ್ತು. ಈಗಾದರೆ ಸಂಪೂರ್ಣವಾಗಿ ನನ್ನನ್ನು ಹುಚ್ಚ ಅನ್ನುವ ಇದಕ್ಕೆ ತರ್ತಿದ್ರ ಏನೋ ಕೆಲವು ವ್ಯಕ್ತಿಗಳು. ನಾನು ಅಲ್ಲಿ ಇದು ಮಾಡುವಾಗ ತುಂಬ ರಶ್ ಇರ್ತಿತ್ತು. ಕೆಲವು ನರ್ಸಸ್ಸು ಅಂದರೆ ಗೊತ್ತಿಲ್ಲದೆ, ಇದೇನು ಅವರು ನನಗೆ ತಮಾಷೆ ಮಾಡಬೇಕು ಅಂತಲ್ಲ, ನನಗೆ ಸ್ವಲ್ಪ ಮೂಗು ತುದಿಯಲ್ಲಿ ಸಿಟ್ಟು, ನನಗೆ ಸ್ವಲ್ಪ ಲೇಟ್ ಆದರೆ ಬೆಲ್ 2-3 ಸರಿ ಮಾಡ್ತಾನೆ. ಸೊ ಅವ್ರ ತಲೆಯಲ್ಲಿ ಏನಂದರೆ, ಇವ್ರ ಪೇಷಂಟ್ ನೋಡಿ ನೋಡಿ ಇವ್ರಿಗೆ ತಲೆ ಬಿಸಿ ಆಗುತ್ತೆ, ಅದಕ್ಕೆ ಆ ಥರ ಮಾಡ್ತಾರೆ ಅಂತ. ಸೊ ಇದು ಈ ಕಳಂಕ ಹೆಂಗಂದರೆ ಟ್ರೀಟ್ ಮಾಡುವ ವೈದ್ಯರನ್ನು ಕೂಡ ಬಿಡೋದಿಲ್ಲ. ಅಲ್ಲಿಂದ ಇನ್ನು ನೀವು ರೋಗಿಗಳ ಬಗ್ಗೆ ಯೋಚನೆ ಮಾಡ್ಬೋದು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಆಶಾ ಕಾರ್ಯಕರ್ತೆಯರು, ಬಹುಶಃ ನಾನು ನಿಮ್ಮ ಹಲವಾರು ನಿಮಗೆ ಅನ್ಯಾಯಗಳಾದಾಗ ಅಧಿಕಾರಿಗಳ ಹತ್ರ ಮಾತಾಡಿದ್ದೇನೆ, ರಾಜಕಾರಣಿಗಳಿಗೂ ಮಾತಾಡಿದ್ದೇನೆ. ನಾನು ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಯಾಕೆ ಇದನ್ನು ನಿಮ್ಮ ಬಗ್ಗೆ ಬರೆದಿದ್ದೇನೆ ಅಂದರೆ, ನಾನು ನೋಡಿರುವ ಹಾಗೆ ಬಹಳ ಕಡಿಮೆ ಸಂಭಾವನೆ ಪಡೆದು ಕೂಡ ಬಹಳಷ್ಟು ಕೆಲಸವನ್ನು ಮಾಡ್ತಾ ಇರುವವರು ನೀವು. ನಿಮ್ಮ ಸಭೆಯಲ್ಲಿ ಮಾತಾಡ್ತಿದ್ದೇನೆ ಅಂತ ನಾನು ಹೇಳ್ತಾ ಇರೋದಲ್ಲ. ಇನ್ಫ್ಯಾಕ್ಟ್ ನನಗೆ ನಾನು ಪ್ರಿವೆಂಟಿವ್ ಆ್ಯಂಡ್ ಸೋಷಿಯಲ್ ಮೆಡಿಸಿನ್ ಟೆಕ್ಸ್ಟ್ನಲ್ಲಿ ಓದ್ತಿರುವಾಗಲೇ ಆಶಾ ಅಂದರೆ ಅಕ್ರೆಡಿಟೆಡ್ ಸೋಷಿಯಲ್ ಹೆಲ್ತ್ ಆ್ಯಕ್ಟಿವಿಸ್ಟ್ ಅಂತ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ ಅದು. ಅಂದರೆ ನೀವೇನಂದರೆ ಸೋಷಿಯಲ್ ಹೆಲ್ತ್ ಆ್ಯಕ್ಟಿವಿಸ್ಟ್, ಸಾಮಾಜಿಕ ಆರೋಗ್ಯವನ್ನು ಉತ್ತಮ ಮಾಡುವಂತಹ ಕಾರ್ಯಕರ್ತೆಯರು. ನಿಮಗೊಂದು ಅಕ್ರೆಡಿಟೇಷನ್ ಅಂದರೆ ಒಂದು ಟ್ರೈನಿಂಗ್ ಇದೆ. ಆ ಟ್ರೈನಿಂಗನ್ನು ಪಡೆದು ಸಮಾಜದ ಆರೋಗ್ಯವನ್ನು ಉತ್ತಮಗೊಳಿಸಲಿಕ್ಕಾಗಿ ಕೆಲಸ ಮಾಡ್ತಾ ಇರುವವರು. ನಮ್ಮ ಕ್ಲಿನಿಕ್ಕಿಗೆ ಬರುವವರು ನೀವು ನೋಡಿರ್ಬೋದು, ನಾವು ಯಾರೇ ಆಶಾ ಕಾರ್ಯಕರ್ತರಿರಲಿ, ಅವರ ಸಂಬಂಧಿಕರಿರಲಿ, ನಾನು ನನ್ನ ಚಾರ್ಜ್ ಹಾಕೋದಿಲ್ಲ. ಇದು ಯಾಕೆ ಅಂದರೆ, this is the least thing I can do for you. ನೀವು ಸಮಾಜದಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು, ಸಾಕಷ್ಟು ಸಮಾಜದಲ್ಲಿ ಎಚ್ಚರಿಸುವ ಕೆಲಸಗಳನ್ನು, ಆರೋಗ್ಯದ ಬಗ್ಗೆ ಎಚ್ಚರಿಸುವ ಕೆಲಸಗಳನ್ನು ಮಾಡಿಕೊಂಡು ಬಂದವರು. ಸೊ ನಿಮಗೆ ಒಂದು ಮಾಹಿತಿ ಇದ್ದರೆ, ಇನ್ಫ್ಯಾಕ್ಟ್ ಇದನ್ನು ಗಿರೀಶ್ ನನ್ನ ಹತ್ರ ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು. ಆಶಾ ಕಾರ್ಯಕರ್ತೆಯರು ಅವರನ್ನು ಉದ್ದೇಶಿಸಿ ಮಾತಾಡಬೇಕು ಅಂದಾಗ, ಯಾಕಂದರೆ ನಿಮಗೆ ಈ ಮಾನಸಿಕ ಕಾಯಿಲೆಗಳ ಬಗ್ಗೆ ಮಾಹಿತಿ ಇದ್ದರೆ ನೀವು ಸಮಾಜದಲ್ಲಿ ಅದನ್ನು ತಿಳಿಸಿದರೆ ಸಾಕಷ್ಟು ಜನರಿಗೆ ಇದರಿಂದ ಲಾಭ ಆಗುತ್ತೆ. ಸೊ ಮೊದಲನೇ ಒಂದು ಅಪನಂಬಿಕೆ ಏನಂದರೆ, ನಾನೊಂದು 12 ಅಪನಂಬಿಕೆಗಳನ್ನು ಗುರುತು ಮಾಡಿಕೊಂಡಿದ್ದೇನೆ. ಭೂತ, ದೆವ್ವ, ಅಲೌಕಿಕ ಶಕ್ತಿಗಳು, ಗ್ರಾಚಾರ ದೋಷ, ಜಾತಕ, ಇವೆಲ್ಲ ಮಾನಸಿಕ ಕಾಯಿಲೆಗಳಿಗೆ ಕಾರಣ ಅಲ್ಲ.
ಇದನ್ನು ದಯವಿಟ್ಟು ಫಸ್ಟ್ ಸಮಾಜದಲ್ಲಿ ತಿಳಿಸಬೇಕು. ಮಾನಸಿಕ ಕಾಯಿಲೆ ಯಾಕೆ ಬರುತ್ತೆ ಅಂದರೆ ಬ್ರೈನ್ನಲ್ಲಿ ಉಂಟಾಗುವಂತಹ ಕೆಮಿಕಲ್ ಚೇಂಜಸ್. ನೀವು BP ಯಾಕೆ ಬರುತ್ತೆ ಅಂದಾಗ ನೀವೆಲ್ಲ ಹೇಳ್ತೀರಿ, BP ಯಾಕೆ ಬರುತ್ತೆ ಅಂದರೆ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ. ನೀವು ಹೇಳ್ತೀರಿ ಉಪ್ಪು ತಿನ್ನುವುದನ್ನು ಕಡಿಮೆ ಮಾಡಿ, ಡಾಕ್ಟರ್ ನಾಗೇಶ್ ಅವ್ರ ಹತ್ರ ಕರ್ಕೊಂಡು ಹೋಗ್ತೀರಿ. ಯಾಕಂದ್ರೆ BP check ಮಾಡಿದಾಗ ಗೊತ್ತಾಗುತ್ತೆ, 120/80 ಅದು ಇದ್ದದ್ದು 140/100 ಆಯಿತು, 160/110 ಆಯಿತು ಅಂದಾಗ ಅದನ್ನು ಡಾಕ್ಟ್ರು ಹೇಳ್ತಾರೆ, ಪೇಷಂಟ್ಗೆ ತೋರಿಸ್ಲಿಕ್ಕಾಗತ್ತೆ, ಹೌದಾ? ಆದರೆ ಮಾನಸಿಕ ಕಾಯಿಲೆಯಲ್ಲಿ ನಾವು ಏನು ತೋರಿಸ್ಲಿಕ್ಕೆ ರಿಸಲ್ಟ್ ಇಲ್ಲ. ಭಾಳ ಜನರ ತಲೆಯಲ್ಲಿದೆ. ನಾನು ಒಂದು ಕೋರ್ಟ್ನಲ್ಲಿ ಎವಿಡೆನ್ಸ್ ಕೊಡುವಾಗ ಒಬ್ಬರು ಲಾಯರ್ ವಾದಿಸಿದ್ರು, ಇವರು ಆ ಪೇಷಂಟ್ಗೆ ಡಿಪ್ರೆಷನ್ ಅಂತ ಹೇಳ್ತಾರೆ, CT ಸ್ಕ್ಯಾನೇ ಮಾಡಿಲ್ಲ ಇವರು. CT scan ಯಾಕೆ ಇದನ್ನು ಹೇಳ್ತಾ ಇದ್ದೇನೆಂದರೆ, CT ಸ್ಕ್ಯಾನಲ್ಲಿ ಡಿಪ್ರೆಷನ್ ಕಾಣೋದಿಲ್ಲ, MRIಯಲ್ಲಿ ಕಾಣೋದಿಲ್ಲ. ಡಿಪ್ರೆಷನ್ ಕಾಣೋದು ಹೇಗಂದರೆ, ಅವನ ಹತ್ರ ಮಾತಾಡಿದಾಗ, ಅವನ ಮನೆಯವರು ನಮಗೆ ಹೇಳಿದಾಗ, ಅವನ ಸುತ್ತಮುತ್ತಲು ಏನು ನಡೀತಾ ಇದೆ, ಅವನು ಯಾವ ರೀತಿ ಸಡನ್ ಲವಲವಿಕೆಯಲ್ಲಿದ್ದಂಥ ವ್ಯಕ್ತಿ ಸಡನ್ನಾಗಿ ಡಲ್ ಆಗಿದ್ದಾನೆ, ಯಾರ ಹತ್ರನೂ ಬೆರೆಯುವುದಿಲ್ಲ, ಸಾಯ್ತೇನೆ ಅಂತ ಮಾತಾಡ್ತಾ ಇದ್ದಾನೆ ಅಂತ ಹೇಳುವಾಗ ನಮಗೆ ಅದು ಕಾಯಿಲೆ ಅಂತ ಗೊತ್ತಾಗುತ್ತೆ. ಅವನ ಹತ್ರ ಮಾತಾಡಿದರೆ ಮಾತ್ರ, ಆಪ್ತ ಸಲಹೆ ಮಾಡಿದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಅವನಿಗೆ ಕಾಯಿಲೆ ಇದೆ ಅಂತ, ಹೌದಾ? ಸೊ ಅವನು ಡಲ್ ಆಗಿರ್ತಾನೆ. ಡಲ್ ಆದ ಕೂಡಲೇ ಇವ್ರು ಏನು ಮಾಡ್ತಾರೆ ಅಂದರೆ, ಅವನಿಗೆ 7.5 ಶನಿ ಹಿಡಿದಿದೆ, ಅವನಿಗೆ ಭೂತದ ಉಪದ್ರ ಆಗಿದೆ, ಅವನಿಗೆ ದೇವರ ಶಾಪ ಆಗಿದೆ. ನೋಡಿ, ನೀವೆಲ್ಲ ದೇವರನ್ನು ನಂಬುವವರು ಯೋಚನೆ ಮಾಡಿ ನೋಡಿ, ದೇವರು ಕೂಡ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಳ್ಳೋದಾದರೆ ನಿಮಗೂ ದೇವ್ರಿಗೂ ವ್ಯತ್ಯಾಸ ಏನು? ದೇವರು ಶಾಪ ಕೊಡ್ತಾನೆ ಅನ್ನೋದು ದೇವರು ಅನ್ನುವ ಕಲ್ಪನೆ ಸತ್ಯ ಅಂತಾದರೆ, ದೇವರು ಅಂದರೆ ನಮ್ಮ ಎಲ್ಲ ಒಂದು ಇದನ್ನು ಮನ್ನಿಸಿಕೊಂಡು ನಮಗೆ ಉಪಕಾರ ಮಾಡುವ ಶಕ್ತಿ. ಆ ಶಕ್ತಿ ನಮಗೆ ಶಾಪ ಕೊಡುತ್ತೆ ಅಂತ ಆದರೆ ಇದು ನಿಜನಾ? ಇದು ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ನೀವು ಎಷ್ಟೇ ವೈಜ್ಞಾನಿಕವಾಗಿ ಯೋಚಿಸಿದರೂ ಕೂಡ ಈಗ ದೇವರು ಅನ್ನುವವನು ನಿಮ್ಮ ಒಳ್ಳೆಯದಕ್ಕೆ ಅಂತ ಇದ್ದಾನೆ ಅಂತ ಆದರೆ ಅವನು ನಿಮ್ಗೆ ಯಾಕೆ ಶಾಪ ಕೊಡ್ತಾನೆ? ಭಾಳ ಕಾಮನ್ ಆಗಿ ನೋಡ್ತಾನೆ. ನಾನು ಆ ದೇವರ ಶಾಪ, ಈ ದೇವರ ಶಾಪ ಸಾಲದು ಅನ್ನೋದಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ. ಆ ಖರ್ಚು ಮಾಡಿದ ಮೇಲೆ ಚಿಕಿತ್ಸೆಗೆ ಬರುವಾಗ, ನಿಜವಾದ ಚಿಕಿತ್ಸೆಗೆ ಬರುವಾಗ ಇವ್ರ ಹತ್ರ ದುಡ್ಡು ಇರುವುದಿಲ್ಲ. ಅದೇ ರೀತಿ ಭೂತದ ಉಪದ್ರ, ಗ್ರಾಚಾರ ದೋಷ, ಇವೆಲ್ಲ ಆ ಮೊಮೆಂಟಲ್ಲಿ ಅವನು ಡಲ್ ಆಗಿರ್ತಾನೆ, ಇವರ ಎಕ್ಸ್ಪ್ಲನೇಷನ್ ಆ ಥರ ಕೊಡ್ತಾರೆ. ಖಂಡಿತವಾಗಿಯೂ ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ.
ಈ ಒಂದು ಏನು ನಾವು ಭೂತದ ಉಪದ್ರ, ಅಲೌಕಿಕ ಶಕ್ತಿಗಳು, ಇದು ಏನಾಗುತ್ತೆ, ಯಾಕೆ ಇದೆಲ್ಲ ಬರುತ್ತೆ ಅಂದರೆ ಆ ಕಾಯಿಲೆ ಇರುವವರು ಆ ಥರ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಈ ಮೇನಿಯಾ ಅಂತ ಕಾಯಿಲೆ ಬರುತ್ತೆ, ಅದರಲ್ಲಿ ನಾನು ದೇವರು, ನನಗೆ ಭಾಳ ಶಕ್ತಿ ಇದೆ, ನಾನು ಆ ದೇವರು ಈ ದೇವರು ಅಂತ ಹೇಳಕ್ಕೆ ಶುರು ಮಾಡ್ತಾನೆ. ಆವಾಗ ಇವ್ರು ಅನ್ಕೋತಾರೆ ಇದು ಆ ದೇವರ ಇದು ಇರಬೇಕು. ಕೆಲವರಿಗೆ ಮೈ ಮೇಲೆ ಬರುತ್ತೆ, ಮನೆಯಲ್ಲಿ ಅತ್ತೆ ಸೊಸೆ ಜಗಳ, ಆ ಸಂದರ್ಭದಲ್ಲಿ ಮೈ ಮೇಲೆ ಬರುತ್ತೆ. ಮೈ ಮೇಲೆ ಬಂದಾಗ ಅವಳು ಯಾವುದಾದ್ರೂ ಒಂದು ದೇವಿಯ ಹೆಸರನ್ನು ಹೇಳಲಿಕ್ಕೆ ಶುರು ಮಾಡ್ತಾಳೆ. ಆವಾಗ ಇವ್ರಿಗೇನು ಆ ದೇವಿದು ಶಾಪ ಇರಬೇಕು. ಸೊ ಇದು ಆ ಸಿಂಪ್ಟಮ್ಸನ್ನು ನೋಡಿ ಜನ ಆ ರೀತಿ ಅಂದ್ಕೊಳ್ತಾರೆ. ಸೊ ಇದು ಮೊದಲನೇ ಅಪನಂಬಿಕೆ. ವೈಜ್ಞಾನಿಕವಾಗಿ ಹೇಳೋದಾದರೆ ಮಾಟ ಮಂತ್ರ, ಇದಕ್ಕೆ ನಾನು ದಿವಂಗತ ಅಣ್ಣಾಜಿ ಬಲ್ಲಾಳ್ ಅವರ ಉಲ್ಲೇಖವನ್ನು ಪ್ರತಿ ಸರಿ ಮಾಡ್ತಾನೆ. ಅವರು ಒಂದ್ಸರಿ ನನಗೆ, ನಾವು ಅವ್ರ ಜೊತೆಗೆ ಮದ್ಯವ್ಯಸನ ವಿಮುಕ್ತಿ ಶಿಬಿರಗಳನ್ನು ಅಂಬಲ್ಪಾಡಿ ದೇವಸ್ಥಾನದಲ್ಲೇ ಮಾಡ್ತಾ ಇದ್ವಿ. ಅವರು ರಾತ್ರಿ 10 ಗಂಟೆವರೆಗೆ ನನ್ನ ಜೊತೆ ಕೂತ್ಕೊಳ್ಳೋರು. ನಾನು ಅವಾಗ ಉಡುಪಿ ಜಿಲ್ಲಾ ಆಸ್ಪತ್ರೆಯಲ್ಲಿದ್ದೆ. ಒಂದಿನ ನನ್ನ ಕರೆದುಬಿಟ್ಟು ಅಲ್ಲಿ ಅಂಬಲ್ಪಾಡಿ ದೇವಸ್ಥಾನದಲ್ಲಿ ಹಿಂದೆ ಒಂದು ನರ್ಸರಿ ಸ್ಕೂಲ್ ಇದೆ, ಆಗ ಅದು ಅಂಗನವಾಡಿ ಕೇಂದ್ರವೋ ಆ ಥರ ಏನೋ ಇತ್ತು, ಅಲ್ಲಿ ಕೂತ್ಕೊಂಡು ನನ್ನನ್ನು ಕರೆದು ಕೇಳಿದರು. ಆವಾಗ ಪಾಕಿಸ್ತಾನದ ಮುಷಾರಫ್ ಇದ್ದರು ಅಧ್ಯಕ್ಷ. ಭಂಡಾರಿಯವರೇ, ಈ ಮಾಟ ಮಂತ್ರ ಎಲ್ಲ ಮಾಡೋದು ನಿಜ ಆಗಿದ್ರೆ ಅವರನ್ನೆಲ್ಲ ಅಲ್ಲಿ ಮುಷಾರಫ್ಗೆ ಏನಾದರೂ ಮಾಟ ಮಂತ್ರ ಮಾಡಿಸ್ಬೋದಿತ್ತಲ್ಲ ನಾವು, ಅದನ್ನು ನಾವು ಜನರಿಗೆ ಹೇಳಬೇಕು. ಇದೆಲ್ಲ ಯಾಕೆ ಬೇಕು? ಯುದ್ಧ, ಇದು ಏನು ಡಿಪ್ಲೊಮೆಸಿ, ಅದೆಲ್ಲ ಏನು ಬೇಡ. ಮಾಟ ಮಂತ್ರ ಮಾಡುವವ್ರನ್ನ ಕಳಿಸಿ ಬೇರೆ ಬೇರೆ ವಿದೇಶದ ಇವರನ್ನು ನಾವು ಮಾಟ ಮಂತ್ರ, ಇದು ನಾನು ಹೇಳಿದ್ದಲ್ಲ, ಅಣ್ಣಾಜಿ ಬಲ್ಲಾಳ್ರು ಹೇಳಿದಂಥ ಮಾತು ಇದು. ಸೊ ನೆನ್ಪಿಟ್ಕೊಳ್ಳಿ, ಈ ಮಾಟ ಮಂತ್ರ ಇದೆಲ್ಲ ಮಾಡಿ ಯಾರೋ ಕುಗ್ಗುವ ಹಾಗೆ ಯಾರೋ ಡಲ್ ಆಗುವ ಹಾಗೆ ಮಾಡೋದು ಸತ್ಯ ಅಂತ ಆಗಿದ್ರೆ ಇದನ್ನೇ ಮಾಡ್ಬೋದಲ್ಲ. ಸೊ ಇದನ್ನು ನೀವು ಯೋಚನೆ ಮಾಡಬೇಕು. ಇದರ ನೆಕ್ಸ್ಟ್ ಬರುವಂಥದ್ದು ಚಿಕಿತ್ಸೆ ಬಗ್ಗೆ. ಚಿಕಿತ್ಸೆನೇ ಇಲ್ಲ, ಮಾನಸಿಕ ಕಾಯಿಲೆಗಳಿಗೆ ಚಿಕಿತ್ಸೆನೇ ಇಲ್ಲ ಅನ್ನೋದು ದೊಡ್ಡ ತಪ್ಪು. ಚಿಕಿತ್ಸೆ ಇಲ್ಲದ ಪರಿಸ್ಥಿತಿಗೆ ಸಮಾಜ ತರುತ್ತೆ. ಯಾಕೆ ಅಂದರೆ ಅವನಿಗೆ ಕಾಯಿಲೆ ಇದ್ದಾಗ ಅವನಿಗೆ ಚಿಕಿತ್ಸೆ ಕರ್ಕೊಂಡು ಹೋಗೋದಿಲ್ಲ, ಅವನಿಗೆ ಹೊಡೆಯುವುದು ಬಡಿಯುವುದು ಇವತ್ತಿಗೂ ನಾಗರಿಕ ಸಮಾಜದಲ್ಲಿ ನಡೀತಾ ಇದೆ. ಮಾನಸಿಕ ಕಾಯಿಲೆ ಇರುವವರನ್ನ ಕಟ್ಟಿ ಹಾಕೋದು, ಗಿರೀಶ್ ನಮ್ಮಲ್ಲಿದ್ದಾಗ ನೋಡಿದ್ದಾರೆ, ಕಟ್ಟಿ ಹಾಕೋದು, ಇದು ಏನು ಕಬ್ಬಿಣದ ಇದನ್ನು ಬಿಸಿ ಮಾಡಿ ಅವನ ನಾಲಿಗೆಗಿಡುವುದು, ಅವನ ಕೈ ಕಾಲುಗಳಿಗಿಡುವುದು, ಇದು ನಾಗರಿಕ ಸಮಾಜದಲ್ಲಿ ನಡೆದಿರುವಂಥ ವಿಷಯಗಳು. ಸೊ ಅವನು ಟ್ರೀಟ್ಮೆಂಟಿಗೆ ಬರೋದು ಲೇಟ್ ಆಗುತ್ತೆ, ಆವಾಗ ಅವನಿಗೆ ಚಿಕಿತ್ಸೆ ಸರಿಯಾಗಿ ಸಿಗಲ್ಲ. ಆಮೇಲೆ ಸ್ವಲ್ಪ ಕಾಯಿಲೆಗಳು ಡಾಕ್ಟ್ರು ನಾಗೇಶ್ ಅವರಿಗೆ ಗೊತ್ತು, ಕೆಲವರಿಗೆ BP ಏನು ಮಾಡಿದ್ರು ಕಂಟ್ರೋಲಿಗೆ ಬರಲ್ಲ, 4 ಬಗೆಯ BP ಇದನ್ನು ಹಾಕಿದ್ರು ಕಂಟ್ರೋಲಿಗೆ ಬರಲ್ಲ. ಆ ಥರದ ಒಂದು 10% ಇದೆ. ಆದರೆ 90% ಕಾಯಿಲೆಗಳು ಬೇಗ ನೀವು ಚಿಕಿತ್ಸೆಗೆ ಕರ್ಕೊಂಡು ಬಂದರೆ ಗುಣ ಆಗುತ್ತೆ. ಇದು ನೀವು ಆಶಾ ಕಾರ್ಯಕರ್ತೆಯರಾಗಿ ನೀವು ತಿಳ್ಕೊಳ್ಬೇಕಾದದ್ದು.
ಸೊ ಚಿಕಿತ್ಸೆ ಇಲ್ಲ ಅನ್ನೋದು ತಪ್ಪು. ಸರಿಯಾದ ಸಮಯಕ್ಕೆ ಚಿಕಿತ್ಸೆಯನ್ನು ಕೊಟ್ಟರೆ ಪೂರ್ತಿ ಅವರು ಚೇತರಿಸಿಕೊಳ್ತಾರೆ, ಕೆಲಸ ಮಾಡ್ತಾರೆ. ನೀವು ನಮ್ಮ ಔಟ್ ಪೇಷಂಟಿಗೆ ಬಂದು ಬೇಕಿದ್ರೆ ಒಂದು ಸರಿ ನೋಡಿ, ಹೆಚ್ಚಿನವರು ಕೆಲಸ ಮಾಡ್ತಾ ಇರ್ತಾರೆ. ರಜೆ ಹಾಕಿ ಬಂದಿದ್ದೇನೆ ಅಂತ ಹೇಳ್ತಾರೆ. ನಮ್ಮ ಬ್ರಹ್ಮಾವರದ ಕ್ಯಾಂಪ್ನಲ್ಲಿ ಒಬ್ಬ ಹುಡುಗ ಇದ್ದಾನೆ, 20 ವರ್ಷಗಳಿಂದ ಅವನು ಬೆಂಗಳೂರಿನಲ್ಲಿ ಒಂದು ಬೇಕರಿಯಲ್ಲಿ ಕೆಲಸ ಮಾಡ್ತಾನೆ. ಅವನ ತಾಯಿ ಬಂದು 3 ತಿಂಗಳಿಗೊಮ್ಮೆ ಅವ ಬೆಂಗಳೂರಿನಿಂದ ಬರ್ತಾನೆ. ಉಳಿದ 2 ಸಾರಿ ಅವನ ತಾಯಿ ಬಂದು ಮಾತ್ರೆಗಳನ್ನು ತಗೊಂಡು ಹೋಗ್ತಾಳೆ. 20 ವರ್ಷ ಆಯಿತು. ಇದನ್ನು ಯಾಕೆ ನಿಮಗೆ ಹೇಳ್ತಾ ಇದ್ದಾನೆ ಅಂದರೆ, ಅವನ ತಾಯಿಗೆ ಸಮಸ್ಯೆ ಇತ್ತು, ಅವನ ಅಜ್ಜಿಗೆ ಸಮಸ್ಯೆ ಇತ್ತು. ಇವನಿಗೆ ಗೊತ್ತಾಯಿತು, ನಾನು ಹೀಗೆ ಬಿಟ್ಟರೆ ನನಗೂ ಹಾಗೆ ಆಗ್ತದೆ. ಅವನೇ ಹೇಳ್ತಾನೆ, ಸರ್ ನಾನು ಕರೆಕ್ಟಾಗಿ ಏನಾದರೂ ಆಗಲಿ ಮಾತ್ರೆ ತಪ್ಪಿಸಲ್ಲ, ನಾನು ನನ್ನ ಫೇವರೇಟ್ ಇದು ಏನಂದರೆ ಊಟ ಬಿಟ್ಟರು ಮಾತ್ರೆ ಬಿಡಬೇಡಿ ಅಂತ ಹೇಳ್ತೇನೆ ಸರ್, ನೀವು ಹೇಳಿದ್ರಲ್ಲ ಅವತ್ತು, ಅದನ್ನು ಪ್ರತಿ ಸರಿ ಉಲ್ಲೇಖ ಮಾಡ್ತಾನೆ. ಸೊ ಸರಿಯಾದ ಚಿಕಿತ್ಸೆ ಇದ್ದರೆ ಹೆಚ್ಚಿನ ಕಾಯಿಲೆಗಳು ಕಂಟ್ರೋಲ್ಡ್ ಆಗಿರುತ್ತೆ, ಅವರು ಸಮಾಜದಲ್ಲಿ ಸರಿಯಾಗಿ ಕೆಲಸ ಮಾಡ್ಬೋದು. ಮೂರನೇದು, ಇಚ್ಛಾಶಕ್ತಿಯ ಕೊರತೆಯೇ ಕಾಯಿಲೆಗೆ ಕಾರಣ ಅಂತ ಭಾಳ ಜನರು, ಅವನು ಸುಮ್ಮನೆ, ಅವನಿಗೆ ಲೇಸಿನೆಸ್, ಅರ್ಥ ಆಯ್ತಾ? ಅವನು ಯಾರಾದರೂ ಈ ಮಾನಸಿಕ ಕಾಯಿಲೆ ಖಿನ್ನತೆ ಇರುತ್ತೆ, ಅವನಿಗೆ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ಚಿಕಿತ್ಸೆ ಕೊಡಿಸೋದು ಬಿಟ್ಟು ಅವನಿಗೆ ಭಾಷಣ ಬಿಗಿದು, ನಾನು ನೋಡು ಎಷ್ಟು ದುಡಿತಾ ಇದ್ದೇನೆ, ನಿನಗೆ will power ಇಲ್ಲ. ಇದು ದೊಡ್ಡ ತಪ್ಪು. ಅವನಿಗೆ ಸರಿಯಾದ ಚಿಕಿತ್ಸೆ ಕೊಟ್ಟರೆ ಅವನಿಗೆ ಈ ವಿಲ್ ಪವರ್ನಿಂದ ಕಾಯಿಲೆ ಬರಲ್ಲ. ಮತ್ತೆ ಮದ್ಯಪಾನ ಕುಡಿತಾ ಇರ್ತಾನೆ, ಅವ ವಿಲ್ ಪವರ್ನಿಂದ ಬಿಡಬೇಕು ಅಂತ. ವಿಲ್ ಪವರ್ನಿಂದ ಬಿಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಸರಿಯಾದ ವೈಜ್ಞಾನಿಕ ಚಿಕಿತ್ಸೆಯ ಅಗತ್ಯ ಇದೆ. ಸೊ ಈ ಇಚ್ಛಾಶಕ್ತಿ ಇದಕ್ಕೆ ಕಾರಣ, ಇಚ್ಛಾಶಕ್ತಿಯ ಕೊರತೆಯೇ ಇದಕ್ಕೆ ಕಾರಣ ಅನ್ನುವುದನ್ನು ನಾನು ಯಾವತ್ತಿಗೂ ಒಪ್ಪುವುದಿಲ್ಲ. ಈ ಕಾಯಿಲೆಗಳಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟರೆ ಅವರ ಇಚ್ಛಾಶಕ್ತಿ ಅನ್ನೋದು ಬರೋದೇ ಇಲ್ಲ. ಇದರ ನೆಕ್ಸ್ಟ್ ಬರುವಂಥದ್ದು ಮದುವೆ ಮತ್ತು ಚಿಕಿತ್ಸೆ. ಕನ್ನಡದಲ್ಲಿ ಈ ಗಾದೆ ಇದೇ ಇದೆ, ಮದುವೆ ಆಗದೆ ಹುಚ್ಚು ಬಿಡಲ್ಲ, ಹುಚ್ಚು ಬಿಡದೆ ಮದುವೆ ಆಗಲ್ಲ ಅಂತ. ಸೊ ಮದುವೆ ಯಾವುದೇ ಮಾನಸಿಕ ಕಾಯಿಲೆಗೆ ಚಿಕಿತ್ಸೆ ಅಲ್ಲ. ನನ್ನಲ್ಲಿ ನಮ್ಮ ಪೇಷಂಟ್ಸ್ ಇರ್ತಾರೆ, ಬಂದಾಗ ನಾನು ಅಲ್ಲಿ ಅವ್ರು ಹೇಳ್ತಾರೆ ನಾವು ಮದುವೆ ಮಾಡಬೇಕಂತಿದ್ದೀವಿ, ಅವ್ರು ಏನೇ ಹೇಳಿ ನಾನು ಅಲ್ಲೇ ಬರೆದು ಬಿಡ್ತೇನೆ. ಏನಂದರೆ ಕಾಯಿಲೆಯ ಬಗ್ಗೆ ಸಂಪೂರ್ಣವಾಗಿ ಮದುವೆ ಆಗುವ ಹುಡುಗನಿಗೋ ಹುಡುಗಿಗೋ ಅದು ಯಾರು ನೋಡಿ ತಿಳಿಸತಕ್ಕದ್ದು. ಕನ್ನಡದಲ್ಲಿ ಬರೀತಾನೆ, ಇಲ್ಲ ಇಂಗ್ಲೀಷ್ ಬರುವವರಾದರೆ ಇಂಗ್ಲೀಷ್ನಲ್ಲಿ ಬರೀತಾರೆ. ಭಾಳ ಜನರ ತಲೆಯಲ್ಲಿದೆ ಮದುವೆ ಆದರೆ ಕಾಯಿಲೆ ಸರಿ ಹೋಗುತ್ತೆ. ಇದು ದೊಡ್ಡ ತಪ್ಪು. ಎಷ್ಟರ ಮಟ್ಟಿಗೆ ನೋಡಿದ್ದೇನೆಂದರೆ, ಗಿರೀಶಿಗೆ ಗೊತ್ತಿದೆ, 20 ಸಾರಿ ಸೂಸೈಡ್ ಅಟೆಂಪ್ಟ್ ಮಾಡಿದವನಿಗೆ ಅವನಿಗೆ ಯಾವುದೋ ಬ್ರಹ್ಮ ರಾಕ್ಷಸನ ಉಪದ್ರ ಅಂತ ಹೇಳಿ ಮದುವೆ ಮಾಡಿದರು. ಬೇಡ ಅಂತ ಹೇಳಿದರು, ಮದುವೆ ಮಾಡಿದರು. ಮದುವೆ ಆಗಿ 5 ದಿನದಲ್ಲಿ ಸೂಸೈಡ್ ಮಾಡಿಕೊಂಡ. ಈಗ ಬ್ರಹ್ಮ ರಾಕ್ಷಸ ಯಾರು ಗೊತ್ತಾ? ಈ ಮದುವೆ ಮಾಡಿದ್ರಲ್ಲ ಅವರು ಬ್ರಹ್ಮ ರಾಕ್ಷಸರು. ಯಾಕಂದ್ರೆ ಇನ್ನೊಂದು ಹುಡುಗಿಯ ಬಾಳನ್ನು ಹಾಳು ಮಾಡಿದ್ರು. ದಯವಿಟ್ಟು ತಿಳ್ಕೊಳ್ಳಿ, ಮದುವೆ ಯಾವುದೇ ಕಾಯಿಲೆಗೆ ಚಿಕಿತ್ಸೆ ಅಲ್ಲ. ಮತ್ತು ಮದುವೆ ಆದರೆ ಈ ಕಾಯಿಲೆ ಕಡಿಮೆ ಆಗುತ್ತೆ ಅನ್ನೋದು ದೊಡ್ಡ ಸುಳ್ಳು. ಹಾಗೆಯೇ ಕೆಲವರಿಗೆ ಕಾಯಿಲೆ ಇರುತ್ತೆ, ಅದನ್ನು ಮುಚ್ಚಿಟ್ಟು ಮದುವೆ ಮಾಡ್ತಾರೆ. ಮದುವೆ ಆಗಿ ಒಂದು 6 ತಿಂಗಳು 1 ವರ್ಷದಲ್ಲಿ ಅವನಿಗೆ ಕಾಯಿಲೆ ಬಂದ ಕೂಡಲೇ ಆ ಹೆಣ್ಣನ್ನು ದೂಷಿಸುವುದು. ಮದುವೆ ಆದಮೇಲೆ ಅವನು ಈ ಥರ ಆದ. ಸೊ ಮದುವೆಯಿಂದ ಯಾವ ಕಾಯಿಲೆಯೂ ಬರುವುದಿಲ್ಲ, ಅರ್ಥ ಆಯ್ತಾ? ಸೊ ಇದನ್ನು ಸರಿಯಾಗಿ ನೀವು ಜನರಿಗೆ ತಿಳಿಸುವ ಹಾಗೆ ಮಾಡಬೇಕು. ನೆಕ್ಸ್ಟ್ ಬರೋದು ಈ ಹುಚ್ಚ ಆಸ್ಪತ್ರೆ ಅಂತ. ಹುಚ್ಚ ಆಸ್ಪತ್ರೆ ಇತ್ತೀಚೆಗೆ ನಮ್ಮ ಮನೋವೈದ್ಯರ ಕಾನ್ಫರೆನ್ಸ್ ಇತ್ತು. ಅಲ್ಲಿ ಮಾತಾಡಿದಂಥ ಗೆಸ್ಟ್ ಕೂಡ ಈ ಹುಚ್ಚರು ಹುಚ್ಚರು ಅಂತ ಹೇಳಿ ಒಂದು 40-50 ಸರಿ ಹೇಳಿದರು. ನಾನು ಎದ್ದು ಹೇಳುವ ಅಂತಿದ್ದೆ, ನೀವು ನಿಮ್ಮನ್ನು ಇಲ್ಲಿ ಕರೆಸಿರೋದು ಇದನ್ನು ಹೋಗಲಾಡಿಸ್ಲಿಕ್ಕೆ ಈ ಶಬ್ದವನ್ನು. ನೀವು ಇಡೀ ದಿನ ಇದನ್ನೇ ಹೇಳಿದರೆ ಯಾರು ಏನು ಬೇಡ, ಭಾಳ ಹೆಸರಂತ ವ್ಯಕ್ತಿ ಒಬ್ಬರು. ಬಟ್ ಇದು ಹಿಂದಿನ ಕಾಲದಲ್ಲಿ ಹುಚ್ಚ ಆಸ್ಪತ್ರೆ ಅಂತಿತ್ತು, ಈಗ ಏನಿಲ್ಲ. ಸಾಮಾನ್ಯ ಆಸ್ಪತ್ರೆಗಳಲ್ಲಿ ಗಿರೀಶ್ ಮಹೇಶ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ. ಎ ವಿ ಬಾಳಿಗ ಆಸ್ಪತ್ರೆಯಲ್ಲಿ ಕಿಡ್ನಿ ಡಯಾಲಿಸಿಸ್ ಸೆಂಟರ್ ಇದೆ, ಕಣ್ಣಿನ ವಿಭಾಗ ಇದೆ. ಮಿತ್ರ ಆಸ್ಪತ್ರೆಯಲ್ಲಿ ವೈದ್ಯಕೀಯ ವಿಭಾಗ ಇದೆ. ಮಾತಾ ಮೆಡಿಕೇರ್ ಸೆಂಟರ್ನಲ್ಲಿ ಮೆಡಿಸಿನ್, ಸರ್ಜರಿ, ಗೈನಕಾಲಜಿ ವಿಭಾಗ ಇದೆ. ದೈಹಿಕ ಕಾಯಿಲೆಗಳಿಗೆ ಹೇಗೆ ಚಿಕಿತ್ಸೆ ಆಗುತ್ತೆ, ಅದೇ ಆಸ್ಪತ್ರೆಗಳಲ್ಲಿ ಮಾನಸಿಕ ಕಾಯಿಲೆಯ ಚಿಕಿತ್ಸೆ ಕೂಡ ಸಿಗುತ್ತೆ. ನಿಮ್ಮ ಸರ್ಕಾರಿ ಬ್ರಹ್ಮಾವರ, ಅಮಾವಾಸ್ಯೆ ಬೈಲ್, ಸಿದ್ದಾಪುರ, ಕುಂದಾಪುರ, ನಿಮ್ಮ ಹತ್ತಿರದ ಇದರಲ್ಲಿ ನಾನು ಹೇಳ್ತಾ ಇರೋದು, ಇಲ್ಲಿಯ ಎಲ್ಲ ಚಿಕಿತ್ಸಾ ಕೇಂದ್ರ ಮುಲ್ಲರ್ಸ್ ಆಸ್ಪತ್ರೆ ಅಂತ ಮುಂಚೆ ಏನು ಹೇಳ್ತಾ ಇದ್ರು, ಕಂಕನಾಡಿ. ನಾನು ಉಡುಪಿಯಿಂದ ಬಸ್ ಹತ್ತಿ ಮಂಗಳೂರಿಗೆ ಹೋಗ್ತಿದ್ದೆ. ಒಂದಿನ ನನ್ನ ಹಿಂದೆನೇ ಒಬ್ಬರು ಬಂದರು. ಅವರು ನಾನು ಕಲಿತಾ ಇದ್ದು ಮಣಿಪಾಲದಲ್ಲಿ ಕಲ್ತದ್ದು, ಪೋಸ್ಟ್ ಗ್ರ್ಯಾಜುಯೇಷನ್, ಡಿಪ್ಲೊಮಾ, ಮಾಸ್ಟರ್ಸ್ ಡಿಗ್ರಿಗೆ ಫಾದರ್ ಮುಲ್ಲರ್ಗೆ ಹೋಗ್ತಾ ಇದ್ದೆ. ನಾನು ಇಳಿದು ಜ್ಯೋತಿ ಹತ್ರ ಇಳಿದು ಬಿಟ್ಟು ಇನ್ನೊಂದು ಬಸ್ ಹತ್ತುವಾಗ ನಾನು ಹಿಂದೆನೇ ಬಂದರು. ಸರ್ ಎಲ್ಲಿಗೆ ಹೇಳಿದರು. ನಾನು ಹೇಳಿದೆ ಫಾದರ್ ಮುಲ್ಲರ್. ನೀವು ಕಂಕನಾಡಿಗೆ ಹೋಗ್ತೀರಾ ಅಂತ ಕೇಳಿದೆ. ನಾನು ಏನಂತ ಉತ್ತರ ಕೊಡೋದು ಅವರಿಗೆ? ಹಿಂದೆ ಆ ರೀತಿಯ ಒಂದು ಇದಿತ್ತು. ದುರಾದೃಷ್ಟ ಅಂದರೆ ಈಗ ನಾನು ಇತ್ತೀಚೆಗೆ ನೋಡಿದೆ, ಯಾವುದೋ ಈ ರಾಜಕಾರಣಿಗಳ ಜಗಳ, ಅದರಲ್ಲಿ ಯಾರಿಗೋ ಒಬ್ಬರಿಗೆ ಬಾಳಿಗ ಆಸ್ಪತ್ರೆಯಲ್ಲಿ ಕಾರ್ಡ್ ಮಾಡಿದ್ದೇನೆ ಅಂತ ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ದಯವಿಟ್ಟು ಈ ಥರದ ಮಾತುಗಳನ್ನು ಆಡಬೇಡಿ, ಹೀಗೆ ಮಾಡಿದರೆ ಏನಾಗ್ತದೆ, ಅದು ಕಳಂಕವನ್ನು ಹೆಚ್ಚು ಮಾಡ್ತದೆ.
ಇದು ಈ ಹುಚ್ಚಾಸ್ಪತ್ರೆ ಅನ್ನುವ ಕಾನ್ಸೆಪ್ಟನ್ನು ಬಿಟ್ಟು ಬಿಡಬೇಕು. ಸಾಮಾನ್ಯ ಕೇಂದ್ರಗಳಲ್ಲಿ ನಿಮಗೀಗ ಕುಂದಾಪುರದಲ್ಲಿ ಡಾಕ್ಟರ್ ಪ್ರಕಾಶ್ ತೋಳಾರ್, ಡಾಕ್ಟರ್ KS Karanth ನನ್ನ ಹಿರಿಯರು, ನನ್ನ ಗುರುಗಳು KS Karanth, Prakash Tolar ನನ್ನ ಬಹಳ ಆಪ್ತ ಮಿತ್ರರು, ಸುಖದ ಉಪಾಧ್ಯಾಯ, ನಿತಿನ್ ಮತ್ತು NR ಆಚಾರ್ಯ ಆಸ್ಪತ್ರೆಯಲ್ಲಿ ಮಹಿಮಾ, ಇಷ್ಟು ಜನ ಮಾನಸಿಕ ತಜ್ಞರು. ಗುರುಪ್ರಸಾದ್ ಕುಂದಾಪುರದಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹೇಗೆ ದೈಹಿಕ ಕಾಯಿಲೆಯ ಡಾಕ್ಟರ್ಗಳು ಪ್ರಾಕ್ಟೀಸ್ ಮಾಡ್ತಾರೋ ಅದೇ ರೀತಿ ನಾನು ಫಸ್ಟ್ ಪ್ರಾಕ್ಟೀಸ್ ಮಾಡುವಾಗ ಅದಕ್ಕೆ ಸ್ಟೆಥೋಸ್ಕೋಪ್ ಯಾವಾಗಲೂ ಕುತ್ತಿಗೆಯಲ್ಲಿ ಇಟ್ಕೊಂಡಿದ್ದೆ. ಮತ್ತು ಪ್ರತಿ ರೋಗಿಗೆ ದೈಹಿಕ ಪರೀಕ್ಷೆ ಅಂದರೆ ಅವರು ರಿಫ್ಲೆಕ್ಸಸ್ ಅಂತ ಹೇಳ್ತಾರೆ, ಅದನ್ನು ಪಲ್ಸ್ ನೋಡ್ತಾ ಇದ್ದೆ. ಅದು ನೋಡೋದು ಬಿಟ್ಟೆ, ಯಾಕಂದರೆ ಅಲ್ಲಿ ಒಂದು ಮೂಢನಂಬಿಕೆ ಶುರುವಾಯಿತು. ಅವರು ಏನೋ ಒಂದು ಕೋಲ್ ಹಿಡ್ಕೊಂಡು ಈಗ ಹೊಡಿತಾರೆ, ಅವ್ರಿಗೆ ಯಾವ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತೆ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರಂತೆ. ನಾನು ಮೂಢನಂಬಿಕೆ ಹೋಗಲಾಡಿಸ್ಲಿಕ್ಕೆ ಒಂದೇನೋ ಮಾಡಿದರೆ ಇವರು ಇನ್ನೊಂದು ಮಾತಾಡ್ತಾರೆ. ದೈಹಿಕ ಕಾಯಿಲೆಗೆ ಚಿಕಿತ್ಸೆ ಹೇಗೆ ಸಾಧ್ಯವೋ ಹಾಗೆ ಮಾನಸಿಕ ಕಾಯಿಲೆಗೂ ಚಿಕಿತ್ಸೆ ಸಾಧ್ಯ. ಇಲ್ಲಿ ಗಿರೀಶ್ ಬಗ್ಗೆ ಹೇಳುವುದಾದರೆ, ಎಷ್ಟೋ ಜನರಿಗೆ ಈ ಪ್ರದೇಶದಲ್ಲಿ ಮನೆ ಅವರಿಗೆ ಚಿಕಿತ್ಸೆಗೆ ಬರಲಿಕ್ಕೆ ಒಪ್ಪದವರನ್ನು ಅವರ ಮನವೊಲಿಸಿ ಅವರನ್ನು ಚಿಕಿತ್ಸೆಗೆ ಬರುವಂತೆ ಮಾಡಿದ್ದಾರೆ, ಮನೆ ಮನೆಗೆ ಹೋಗಿ. ಎಷ್ಟೋ ಇದು ಎಲ್ಲ ಥರದ ಸಾಮಾಜಿಕ ಸ್ತರದಲ್ಲಿ ಬಡವರು ಸಾಹುಕಾರರು ಅಂದೇ ಯಾರಿಗೆ ಬೇಕಿದ್ರೂ ಈ ಕಾಯಿಲೆ ಬರ್ಬೋದು. ಇದು ನೀವು ತಿಳ್ಕೊಳ್ಬೇಕು. ಇದು ಆಗಲೇ ಹೇಳಿದೆ ನಾನು, ಎಲ್ಲರಂತೆ ಅವರು ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋದು ದೊಡ್ಡ ಸುಳ್ಳು. ದೈಹಿಕ ಕಾಯಿಲೆಯ ಥರ ಅಲ್ಲ ಅನ್ನುವುದು ಅಲ್ಲ. ನೀವು ಒಂದು ತಿಳ್ಕೊಳ್ಳಿ, ನಿಮ್ಮ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲೇ ನಿಮಗೆ ಚಿಕಿತ್ಸೆ ಇದೆ ಅಂತ ನಾನು ಹೇಳುವಾಗ ನೀವು ನೋಡಿದ್ದೀರಿ ಎಷ್ಟೋ ಜನ. I think ಇಲ್ಲಿ ಇನ್ನೊಂದು ಬೆಳವೆಯಲ್ಲೂ ಕೂಡ ಇದೆ. ಬೆಳವೆಯಲ್ಲಿ ಡಾಕ್ಟರ್ NR ಆಚಾರ್ಯ ಆಸ್ಪತ್ರೆ ಮಹಿಮಾ ಅವರು ಹೋಗ್ತಾರೆ, ಮತ್ತು ಅವರ ಗಂಡ ಮಣಿಪಾಲದಲ್ಲಿ ಡಾಕ್ಟರ್ ರವೀಂದ್ರ. ಸೊ ಅಲ್ಲಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತ ಚಿಕಿತ್ಸೆ ಲಭ್ಯ ಇದೆ. ಅದನ್ನು ನೀವು ಜನಸಾಮಾನ್ಯರಿಗೆ ತಿಳಿಸ್ಬೇಕು. ನೀವು ಜನಸಾಮಾನ್ಯರಿಗೆ ತಿಳಿಸ್ಬೇಕು. ಇನ್ನೊಂದು ಬರುತ್ತೆ, ಮಾನಸಿಕ ಕಾಯಿಲೆ ಇರುವವರೆಲ್ಲ ದುರ್ಬಲ ವ್ಯಕ್ತಿತ್ವದವರು, ಬರೀ ವೀಕ್ ಇರುವವರಿಗೆ ಬರುತ್ತೆ ಅಂತ. ಇದು ಅಗೈನ್ ಇದು ನಾನು ಹೇಳಲಿಕ್ಕಾಗಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಬಹುಶಃ ನನ್ನ ರೂಮ್ ಮಾತಾಡೋಕ್ಕೆ ಶುರು ಮಾಡಿದರೆ ನನ್ನ ನಂತರ ಆವಾಗ ಹೇಳುತ್ತೆ, ಎಂತೆಂಥ ಧೈರ್ಯದ ಮನುಷ್ಯರು, ಬಹಳ ಧೈರ್ಯ ಅಂತ ಸಮಾಜದಲ್ಲಿ ತೋರಿಸುವಂಥ ಮನುಷ್ಯರು ಕೂಡ ಮಾನಸಿಕ ಚಿಕಿತ್ಸೆಗೆ ಒಂದೊಮ್ಮೆ ಅವರ ಮನೆಯಲ್ಲಿ ಒಂದು ಸಾವಾಗುತ್ತೆ, ಅಥವಾ ಅವರ ಮನೆಯಲ್ಲಿ ಯಾರದೋ ಒಂದು ದುರಭ್ಯಾಸ ಪ್ರಾರಂಭ ಆಗುತ್ತೆ, ಅಥವಾ ಹಣಕಾಸಿನ ಲಾಸ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಯಾರೂ ಕೂಡ, ಅಂದರೆ ಈ ವ್ಯಕ್ತಿತ್ವ ಸ್ಟ್ರಾಂಗ್ ಪರ್ಸನಾಲಿಟಿ ಇರೋರಿಗೆ ಕಾಯಿಲೆ ಬರೋದಿಲ್ಲ ಅನ್ನೋದು ಸುಳ್ಳು. ಇದು ಯಾಕೆ ಇದನ್ನು ಹೇಳ್ತಾ ಇದ್ದೇನೆಂದರೆ, ಮಾನಸಿಕ ತಜ್ಞರ ಹತ್ರ ಹೋಗುವವರೆಲ್ಲ ವೀಕ್ ಅಂತ ಒಂದು ಇದನ್ನು ಮಾಡ್ತಾರೆ. ನೀವು ಸಹಾಯ ಪಡೆಯುವುದು ದೌರ್ಬಲ್ಯ ಅಲ್ಲ, ಸಹಾಯ ಪಡೆಯುವುದು ನಿಮ್ಮ ಶಕ್ತಿ.
ನನಗೆ ಕಾಯಿಲೆ ಇದೆ ಅಂತ ಹೇಳಿ ನಾನು ವೈದ್ಯರ ಹತ್ರ ಚಿಕಿತ್ಸೆ ಪಡೆಯೋದು, ಅರ್ಥ ಆಯ್ತಾ? ಇದು ಶಕ್ತಿ. ಯಾಕಂದರೆ ಸರಿಯಾದ ವೈಜ್ಞಾನಿಕ ಚಿಕಿತ್ಸೆ ಸಿಕ್ಕರೆ ನಾನು ಸರಿಯಾಗಿ ಕೆಲಸ ಮಾಡಲಿಕ್ಕಾಗ್ತದೆ. ಸೊ ಇದನ್ನು ನೀವು ಜನಸಾಮಾನ್ಯರಿಗೆ ತಿಳಿಸ್ಬೇಕು. ಆದಮೇಲೆ ಅವರ ಇಬ್ಬರು ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ಸ್ ಅಮೆರಿಕಾದಲ್ಲಿ. ಈ ಮನುಷ್ಯ ಒಂದು ಚೀಟಿ ಬರೆದಿಟ್ಟಿದ್ದಾನೆ, ನಾನು ಆತ್ಮಹತ್ಯೆ ಮಾಡಿಕೊಳ್ತೇನೆ. ಆ್ಯಕ್ಚುಲಿ ಇವನು ಭಾಳ ಒಂದು ಕಂಪನಿಯನ್ನು ಭಾಳ ದೊಡ್ಡ ಇದಕ್ಕೆ ತಗೊಂಡು ಬಂದಂಥ ವ್ಯಕ್ತಿ. ಈಗ 5 ವರ್ಷ ಆಗಿದೆ ರಿಟೈರ್ ಆಗಿ. ಈ ವ್ಯಕ್ತಿ ಬರೆದಂಥ ಚೀಟಿಯನ್ನು ಅವನ ಹೆಂಡತಿ ನೋಡಿ, ಹೆಂಡತಿ ನನಗೆ ಫೋನ್ ಮಾಡಿದರು, ನನಗೆ ನಿಮ್ಮ ಹತ್ರ ಒಂದು ಮಾತಾಡಬೇಕು. ನಾನು ನಮ್ಮ ಹಾರಾಡಿ ಆಸ್ಪತ್ರೆ ಹತ್ತಿರವೇ ಇದ್ದದ್ರಿಂದ ಅವರಿಗೆ ಕೂಡಲೇ ನೆಕ್ಸ್ಟ್ ಡೇ ಬರಲಿಕ್ಕೆ ಹೇಳಿದೆ. ಇಬ್ಬರ ಹತ್ರನೂ ಮಾತಾಡಿ, ಅವನು ಆ ವ್ಯಕ್ತಿ ಹತ್ರ ಮಾತಾಡಿದಾಗ ನನಗೆ ಗೊತ್ತಾಯಿತು ಇವರಿಗೆ ಡಿಪ್ರೆಷನ್ ಇದೆ ಅಂತ. ಇವರಿಗೆ ಖಿನ್ನತೆ ನಿವಾರಕ ಮಾತ್ರೆಗಳನ್ನು ಹಾಕಿದರೆ ಅಮೆರಿಕಾದಲ್ಲಿರುವ ಇವರ ಮಕ್ಕಳು, ಯಾಕೆ ಇದನ್ನು ಹೇಳ್ತಿದ್ದೇನೆ ಅಂದರೆ ಈ ಮೂಢನಂಬಿಕೆ ಇದೆಯಲ್ಲ, ಇದಕ್ಕೂ ಎಜುಕೇಷನ್ಗೂ ಸಂಬಂಧವೇ ಇಲ್ಲ. ನನಗೆ ಫೋನ್ ಮಾಡ್ತಾರೆ, ನೀವು ಯಾವ ಇದರಲ್ಲಿ ಡಿಸೈಡ್ ಮಾಡಿದ್ರಿ ನಮ್ಮ ಅಪ್ಪನಿಗೆ ಡಿಪ್ರೆಷನ್ ಇದೆ? ನಾನು ಹೇಳಿದೆ ಹೀಗೀಗೆ ಬರೆದಿಟ್ಟಿದ್ದಾರೆ. ಏ ಅದವ್ರು ರಿಟೈರ್ ಆದ್ರಲ್ಲ ಅದಕ್ಕೆ ಅವ್ರು ಹಾಗೆ ಬರೆದಿಟ್ಟಿದ್ದಾರೆ ಅಷ್ಟೇ, ಅದೇನು ದೊಡ್ಡ ವಿಷಯ ಅಲ್ಲ, ನಿಮ್ಮ ಸೈಕ್ಯಾಟ್ರಿಸ್ಟ್ ಹತ್ರ ಹೋದರೆ ನೀವು ಎಲ್ಲರಿಗೂ ಮಾತ್ರೆ ತಿನ್ನಿಸ್ತೀರಿ ಅಂತ. ಇದು ಘಟನೆ ನಡೆದು ಸುಮಾರು 1.5-2 ವರ್ಷ ಆಯಿತು. ಆ ವ್ಯಕ್ತಿ ಈಗ ಇಲ್ಲ, ಅದರ ಬಗ್ಗೆ ನಾನು ಹೆಚ್ಚು ಮಾತಾಡಲ್ಲ. ಆದರೆ ನನಗೆ ಅನಿಸುವುದು ಹಲವು ಸಂದರ್ಭಗಳಲ್ಲಿ ಈ ಎಜುಕೇಷನ್ ಇದ್ದರೂ ಕೂಡ ಜನಸಾಮಾನ್ಯರಲ್ಲಿ ಒಂದು ತಪ್ಪು ನಂಬಿಕೆ ಏನಂದರೆ, ಅವನು ಸ್ಟ್ರಾಂಗ್ ಇದ್ದ, ನಿಮಗೆ ಗೊತ್ತಾ ನಮ್ಮಪ್ಪ ಏನೆಲ್ಲ ಮಾಡಿದ್ರು ಅಂತ ಗೊತ್ತಾ? ಅವ್ರು ನನಗೆ ಕೇಳಿದಂಥ ಪ್ರಶ್ನೆ. ಅಂಥ ಧೈರ್ಯ ಇರುವವರಿಗೆ ಕಾಯಿಲೆ ಬರಲಿಕ್ಕೆ ಸಾಧ್ಯನಾ? ಸೊ ಕಾಯಿಲೆ ಯಾರಿಗೂ ಬರ್ಬೋದು. ನಾನು ಕಣ್ಣಾರೆ ನೋಡಿದೆ. ನನಗೆ ಭಾಳ ಜನ ಕೇಳ್ತಾರೆ, ನೀವು ಮಾನಸಿಕ ರೋಗ ಚಿಕಿತ್ಸೆ ಯಾಕೆ ತಗೊಂಡ್ರಿ ಅಂತ. ನನ್ನ ಫ್ಯಾಮಿಲಿಯಲ್ಲಿ ನನ್ನ ತಂದೆ ಭಾಳಷ್ಟು ಜನರಿಗೆ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿದ್ದದ್ರಿಂದ ಡಾಕ್ಟರ್ ಅಶೋಕ್ ಪೈ ಅವ್ರ ಹತ್ರ ಕರ್ಕೊಂಡು ಹೋಗ್ತಾ ಇದ್ರು. ನಾನು ಸಹ ಹೋಗ್ತಾ ಇದ್ದೆ ಅವ್ರ ಜೊತೆಗೆ. ಸೊ ನನ್ನ ಕುಟುಂಬದಲ್ಲಿ ಈ ಸಮಸ್ಯೆಗಳು ಜಾಸ್ತಿ ಇದ್ದದ್ರಿಂದ ನನಗೆ ಅದರ ಬಗ್ಗೆ ನ್ಯಾಚುರಲ್ ಆಗಿ ಆಸಕ್ತಿ ಜಾಸ್ತಿ ಆಯಿತು. ಸ್ವತಃ ನನ್ನ ತಂದೆಯವರು ಅವರ ಕೊನೆಯ ದಿನಗಳಲ್ಲಿ ಖಿನ್ನತೆಯಿಂದ ಬಳಲ್ತಾ ಇದ್ರು. ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ವಿ. ಚಿಕಿತ್ಸೆಯನ್ನು ಕೊಟ್ಟು ಉತ್ತಮ ಕೂಡ ಆಗಿದ್ರು. ಸೊ ಇದನ್ನು ಯಾಕೆ ಹೇಳ್ತಾ ಇದ್ದೇನೆಂದರೆ, ಇವೆಲ್ಲ ತಪ್ಪು ನಂಬಿಕೆಗಳು. ದುರ್ಬಲ ವ್ಯಕ್ತಿತ್ವ ಇರುವವರು ಅವರಿಗೆ ಮಾತ್ರ ಕಾಯಿಲೆ ಬರುತ್ತೆ, ಯಾರಿಗೆ ಬೇಕಿದ್ರೂ ಈ ಕಾಯಿಲೆ ಬರ್ಬೋದು.